33 ವರ್ಷಗಳ ಆದ ಬಳಿಕ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಅದೇ ಸ್ಕೂಲಲ್ಲಿ, ಅಂದರೆ ತಾವು ಓದಿರುವಂಥ ಸ್ಕೂಲಲ್ಲಿ ಸೇರಿಕೊಂಡಿದ್ದಾರೆ. 33 ವರ್ಷಗಳ ಬಳಿಕ ಸಮ್ಮಿಲನರಾಗಿದ್ದಾರೆ ಹಳೆ ವಿದ್ಯಾರ್ಥಿಗಳು. ವಿಜಯಪುರದ ಮುಳವಾಡ ಗ್ರಾಮದ ಹಳೆಯ ವಿದ್ಯಾರ್ಥಿಗಳು 1991-92ನೇ ಸಾಲಿನ SSLCಯ ಹಳೆಯ ವಿದ್ಯಾರ್ಥಿಗಳು. ಸೊ ಗುರುವಂದನಾ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಮಲ್ಲಿಕಾರ್ಜುನ ಪ್ರೌಢಶಾಲೆಯಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಸನ್ಮಾನ ಇತ್ತು. ಜೊತೆಗೆ ಹಳೆ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಮುಳವಾಡ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಶಿಕ್ಷಕರ ಮೆರವಣಿಗೆ ಕೂಡ ಮಾಡಲಾಯಿತು. ಅಕ್ಷರ ಕಲಿಸಿದ ಗುರುಗಳಿಗೆ ಗೌರವ ಸಲ್ಲಿಕೆ ಮಾಡಿದ್ದಾರೆ. 33 ವರ್ಷದ ಹಿಂದೆ ಎಲ್ಲ ವಿದ್ಯಾರ್ಥಿಗಳಿದ್ರಲ್ಲ, ಇವತ್ತು ಎಲ್ಲರೂ ಸೇರಿಕೊಂಡಿದ್ದಾರೆ.
ಮಲ್ಲಿಕಾರ್ಜುನ ಅಪ್ಪವರಿಂದ ಸ್ಥಾಪಿತವಾಗಿರುವಂಥ ಈ ಶಾಲೆಯಲ್ಲಿ ಸಾಕಷ್ಟು ಪ್ರತಿಭಾವಂತ ಶಿಕ್ಷಕರು ಕಾರ್ಯಗೈದು ಸಾಕಷ್ಟು ಪ್ರತಿಭೆಗಳನ್ನು, ಮುಳವಾಡದ ಪ್ರತಿಭೆಗಳನ್ನು ಈ ನಮ್ಮ ನಾಡಿಗೆ ಒಂದು ಅರ್ಪಿಸಿದ್ದಾರೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಗುರುವಿನ ಒಂದು ನಮನ ಕಾರ್ಯಕ್ರಮವನ್ನು ಇಟ್ಕೊಂಡ ನಾವೆಲ್ಲರೂ ಗುರು ನಮನದಲ್ಲಿ ನೆನೆಸ್ಬೇಕಾದ್ರೆ ಜ್ಞಾನಿ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗಳು ಹುಟ್ಟಿದಂಥ ಈ ಪವಿತ್ರ ನಾಡಿನಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಅವರು ತಿರುಗಾಡಿದ ಒಂದು ಸ್ಥಳಗಳಲ್ಲಿ ನಾವು ತಿರುಗಾಡ್ತಾ ಇದ್ದೀವಿ, ನಾವು ಹುಟ್ಟಿವಿ ಅನ್ನೋದೇ ಒಂದು ಒಂದು ನಮ್ಮ ಒಂದು ಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲದವು ನಾವು ಇವತ್ತು ನಾವೆಲ್ಲರೂ ನಾವು ಸ್ನೇಹಿತರು ಈ ಒಂದು ಜನ್ಮಭೂಮಿಯೊಳಗೆ ನಾವು ಸೇರಿದ್ದೇವೆ. ನಾವು ತುಂಬ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ತುಂಬ ನಮ್ಮ ಜೀವಿತದೊಳಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲ ನಮ್ಮ ಫ್ರೆಂಡ್ಸರು ನಮಗೆ ತುಂಬಾ ಸಹಕಾರ ಮಾಡಿದ್ದಾರೆ. ನಾನು ಬರೀ ಪ್ಲ್ಯಾನ್ ಮಾಡಿದೆ, ಅವರು ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಭೂಮಿ ಇದು ಹೋಲಿ ಲ್ಯಾಂಡು. ಇಲ್ಲಿ ದೇವರ ಪರಮೇಶ್ವರ ನೆಲೆಸಿದ್ದಾನೆ. ಇಲ್ಲಿ ಕಳೆದ ಎಷ್ಟೋ ವರ್ಷಗಳಿಂದ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತೈತಿ. ಆದ್ರೆ ಒಂದು ಗಲಾಟೆ ಆಗಿಲ್ಲ, ಒಂದು ಸಣ್ಣ ಇನ್ಸಿಡೆಂಟ್ಸು ಕೂಡ ಇಲ್ಲಿ ಬಂದಿಲ್ಲ, ಯಾವುದೇ ಕಮ್ಯುನಿಲ್ಲ, ಯಾವುದೋ ಒಂದು ಗಲಾಟೆಗಳು, ಒಂದು ಸಣ್ಣ ಚಿಕ್ಕ ಗಲಾಟೆಗಳು ನಾನಂಕರು ನೋಡಿಲ್ಲ. ಅಂಥವಾದ ಒಂದು ಉತ್ತಮವಾದ ಭೂಮಿಯಲ್ಲಿ ನಾವು ಎಲ್ಲರೂ ನೆಲೆಸಿ ಇಲ್ಲೆಲ್ಲ ಸೇರಿದ್ದೇವೆ. ಆ ಪರಮೇಶ್ವರನಿಗೆ ಮಹಿಮೆ ಆಗಬೇಕು.
ನಾವು ತುಂಬಾ ಖುಷಿ ಇದ್ದೇವೆ. ನಾನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.